ಅಮ್ಮ, ಈ ಪಾಪನ ಏನ್ ಮಾಡೋದು ಅಂತ ನನಗೂ ಕೂಡ ತುಂಬಾ ಕನ್ಫ್ಯೂಷನ್ ಆಗ್ತಿದೆ ಕಣೆ ಅಮ್ಮ. ಯಾರ ಮಾತು ಕೇಳೋದ್ ಬೇಡ, ಸುಮ್ಮನೆ ಕರ್ಕೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕೊಟ್ಬಿಟ್ಟು ಬರೋಣ ಬಾ. ಆಹಾಹಾಹಾ ಪುಟ್ಟಿ, ನಾನೆಲ್ಲಾದ್ರೂ ನಿನ್ ಮಾತು ಕೇಳಿ ಈ ಪಾಪನ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡೋದ್ರೆ ಪೊಲೀಸು ನನ್ನನ್ನ ಕಂಬಿ ಒಳಗಡೆ ಹಾಕಿ ರುಬ್ಬಿಡ್ತಾರೆ, ಇದೇನೋ ವಿಚಿತ್ರವಾಗಿರೋ ಪಾಪನ ಎಲ್ಲಿಂದ ಕರ್ಕೊ ಬಂದ್ರಿ ಅಂತೆಲ್ಲ ಅನ್ಬಿಟ್ಟು. ಅಯ್ಯೋ, ಹಾಗೆಲ್ಲ ಏನು ಹೇಳಲ್ಲ ಅಮ್ಮ, ಸುಮ್ಮನಿರು. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಈ ಬುಟ್ಟಿ ಐಡಿಯಾ, ಆ ಐಡಿಯಾ, ಈ ಐಡಿಯಾ ಅಂತೆಲ್ಲ ಬಿಟ್ಬಿಡು. ಶಮಂತ್ ಅವ್ರ ಐಡಿಯಾನು ಸರಿ ಇಲ್ಲ, ಮ್ಯೂಸಿಯಮ್ಮಿಗೆ ಕೊಡೋ ಐಡಿಯಾನು ಬ್ಯಾಡ್ ಐಡಿಯಾ. ಹಾಗಾಗಿ ನಡಿ, ಪೊಲೀಸ್ ಸ್ಟೇಷನ್ಗೆ ಪಾಪನ ಕೊಟ್ಬಿಟ್ಟು ಬರೋಣ. ಗಿರೀಶ ಮತ್ತೆ ಚುಪ್ಪಿ ಹೋಗ್ಬಿಟ್ಟು ದೆವ್ವದ ಮನೆಯಿಂದ ಈ ಪಾಪು ಕರ್ಕ ಬಂದ್ರು ಅಂತ ಹೇಳೋಣ. ಯವ್ವಾ ದೇವೆ, ಹಂಗೆಲ್ಲಾರು ಹೇಳಿದ್ರೆ ದೆವ್ವನ್ ಪಾಪನ್ ಸಾಕ್ತಿದ್ವಿ ಅಂತ ಇಡೀ ಊರ್ ಜನ ಎಲ್ಲ ಮಾತಾಡ್ಕಂತಾರೆ ಗೊತ್ತೇನವ ಪುಟ್ಟಿ. ನನ್ನ ಐಡಿಯಾ ಸರಿ ಇದೆ. ಆ ಬುಟ್ಟಿನ ತೆಗ್ದು ಈ ಪಾಪ ಮೇಲೆ ಹಾಕಿ ಮುಚ್ಚಾಕ್ಬಿಡು, ಬೆಳಗ್ಗೆ ಒಂದ್ ನರಿ ಬಂದು ತಿನ್ಕೊಂಡೋಗ್ಬಿಡುತ್ತೆ. ಅಮ್ಮ, ನಿನಗೆ ಹೇಗೆ ಆದ್ರೂ ಈ ತರ ಐಡಿಯಾ ಬರುತ್ತೆ ಅಮ್ಮ? ಇದಕ್ಕೆ ಆ ನರಿ ಬಂದು ಎಷ್ಟು ನೋವು ಮಾಡುತ್ತೆ ಅಂತ ಯೋಚನೆ ಮಾಡಿದ್ಯಾ? ಅದೇ ಪೊಲೀಸ್ ಸ್ಟೇಷನಿಗೆ ತಗೊಂಡೋಗಿ ಕೊಟ್ರೆ ಪೊಲೀಸವ್ರು ಏನಾದ್ರೂ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ ಕಣೆ ಅಮ್ಮ. ಪಾಪು ಎಲ್ಲಿಂದ ಬಂತು, ಯಾಕೆ ಪಾಪು ಈ ತರ ಇದೆ ಅಂತ ಎಲ್ಲ ಸೇರ್ಕೊಂಡು ಸಿ ಬಿ ಐ ಟೀಮ್ ಎಲ್ಲ ಸೇರ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಏನಾದ್ರೂ ಒಂದು ಡಿಸೈಡ್ ಮಾಡ್ತಾರೆ. ನಾವ್ ಈ ತರ ಎಲ್ಲ ಪಾಪುಗ್ ನೋವು ಮಾಡಬಾರ್ದು ಕಣೆ ಅಮ್ಮ. ಅಯ್ಯೋ, ನಿನ್ನ ಐಡಿಯಾ ಫ್ಲಾಪ್, ನನ್ನ ಐಡಿಯಾನೇ ಸೂಪರು. ಇನ್ನೊಂದು ಐಡಿಯಾ ಸಿಕ್ತು ಕಣವ ಪುಟ್ಟಿ, ಇರು ಈಗಲೇ ಒಂದ್ ನಿಮಿಷ ಬಂದೆ. ಅಯ್ಯೋ ಪುಟ್ಟಿ, ನಿಮ್ಮಮ್ಮಂದೆಲ್ಲ ಫ್ಲಾಪ್ ಐಡಿಯಾ. ನೀನ್ ಹೇಳ್ತಿರೋದು ಸರಿನೇ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಕಂಪ್ಲೇಂಟ್ ಬರ್ಸಿ ಪಾಪನ ಅಲ್ಲಿ ಕೊಟ್ಬರೋಣ ಬಾ. ಅಯ್ಯೋ ಅಮ್ಮ, ಈ ಕಲ್ಲೇನಕ್ ತಗೋ ಬರ್ತಿದೀಯಾ? ಕಲ್ಲು ನೀ ಪಾಪ ಮೇಲೆ ಹಾಕ್ತೀಯಾ? ಅಯ್ಯೋ ದೇವ್ರೇ ಅಮ್ಮ.
ಅಯ್ಯೋ ಅತ್ತೆ, ನಿಮಗೇನಾದ್ರೂ ಹುಚ್ಚಿಡ್ದಿದ್ಯಾ? ಇಷ್ಟು ದಿನ ಪಾಪು ನಮ್ಮನೇಲಿತ್ತು, ಇವಾಗ ನೋಡಿದ್ರೆ ಪಾಪು ಮೇಲೆ ಕಲ್ಲು ಹಾಕ್ತೀನಿ ಅಂತ ದೊಡ್ಡ ಕಲ್ ತಗೊಂಡ್ಬರ್ತೀರಲ್ಲ. ನೀವೇನ್ ಮನುಷ್ಯನ ದೆವ್ವನ? ನಿಮ್ ಮನ್ಸು ಕಲ್ ಕಲ್ ಮನ್ಸು ಅನ್ಸುತ್ತೆ ಅತ್ತೆ. ಕಲ್ಲನ್ ಫಸ್ಟ್ ಆ ಕಡೆ ತಗೊಂಡೋಗಿ ಬಿಸಾಕಿ.
ಹ್ಞೂನ್ರಿ ಸುಬ್ಬಕ್ಕ, ಈ ಪಾಪನ್ ಕರ್ಕೊಂಡೋಗಿ ಶಮಂತ ಅಳಿಮಯ್ಯ ಹೇಳ್ದಂಗೆ ಮ್ಯೂಸಿಯಮ್ಮಿಗೆ ಕೊಡೋದಾದ್ರೂ ಓಕೆ, ಪುಟ್ಟಿ ಹೇಳ್ದಂಗೆ ಪೊಲೀಸ್ ಸ್ಟೇಷನಿಗೆ ಕೊಡೋದಾದ್ರೂ ಒಂದ್ ಪಕ್ಷ ಓಕೆ ಅಂತೀನಿ. ಆದ್ರೆ ನೀವು ನೋಡಿದ್ರೆ ಎಷ್ಟು ದೊಡ್ಡ ಸೈಜ್ಗಳು ತಗೊಬಂದಿರಲ್ಲ. ಸ್ಕೈ ಸೈಜ್ಗಳನ್ನ ಮಗುನ್ ಮೇಲೆ ಎತ್ತಾಕಿದ್ರೆ ಮಗು ಗತಿ ಏನಾಗಲ್ಲ. ಆಮೇಲೆ ಊರ್ ಜನಕ್ಕೆ ಈ ವಿಚಾರ ಗೊತ್ತಾದ್ರೆ ನಿಮ್ಮನ್ನ ಆಮೇಲೆ ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ ನೋಡ್ತೀರಿ. ಅಯ್ಯೋ ಅಯ್ಯೋ, ಸುಬ್ಬಕ್ಕಂಗೆ ಇಷ್ಟು ಕಲ್ ಮನ್ಸು ಅಂತ ನನಗಂತೂ ಗೊತ್ತಿರ್ಲಿಲ್ಲ ಕಣ್ರಿ ಸುಬ್ಬಕ್ಕ. ಫಸ್ಟ್ ಈ ಕಲ್ಲನ್ ತಗೊಂಡೋಗಿ ಆ ಕಡೆ ಸೈಡಿಗೆ ಬಿಸಾಕಿ, ಇಲ್ಲ ಅಂದ್ರೆ ನೋಡ್ತೀರಿ ಇವಾಗಲೇ ನಾನು ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಆಮೇಲೆ ನಿಮ್ಮ ಮೇಲೆಯ. ಅಯ್ಯೋ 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 ದೇವ್ರೆ, ನಿಜ ಏನು ಅಂತ ತಿಳ್ಕೊಳ್ದಲೆ ಎಲ್ಲರೂ ಅದ್ ಯಾಕಂಗ್ ಬಾಯ್ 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 ಬಡ್ಕಂತೀರಾ? ನಾನೇ ಈ ಕಲ್ಲನ್ ತೆಗ್ದು ಈ ಮಗು ಮೇಲೆ ಎತ್ತಾಕ್ತೀನಿ ಅಂತ ಅನ್ಕೊಂಡಿದೀರಾ? ಅಯ್ಯೋ ಪುಟ್ಟಿ, ನೀನೊಬ್ಳು ಸುಮ್ನಿರು. ಆ ಬುಟ್ಟಿನ ತೆಗ್ದು ಪಾಪು ಮೇಲೆ ಹಾಕು, ಈ ಕಲ್ಲನ್ ತೆಗ್ದು ನಾನು ಬುಟ್ಟಿ ಮೇಲೆ ಹಾಕ್ತೀನಿ. ನಾವು ಬುಟ್ಟಿನ ತೆಗ್ದು ಪಾಪು ಮೇಲೆ ಹಾಕ್ದಾಗ ಪಾಪು ತಪ್ಪಿಸ್ಕೊಂಡು ಓಡ್ ಓಡ್ಬಿಟ್ರೆ ಏನ್ ಮಾಡೋದು? ಅದಕ್ಕೆ ಈ ಕಲ್ಲನ್ನ ಎತ್ತಿಡ್ತೀನಿ. ಆಮೇಲೆ ರಾತ್ರಿ ಈ ಅಂತ ನರಿ ಬಂದ್ಬಿಟ್ಟು ಕಲ್ಲನ್ ತೆಗ್ದು ಪಾಪನ್ ಕರ್ಕೊಂಡೋಗುತ್ತೆ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ.
ಅಯ್ಯೋ, ಇದಾ ನಿನ್ ಪ್ಲಾನು ಅತ್ತೆ? ನಾನು ಹೆದ್ರುಕೊಂಡೇ ಬಿಟ್ಟೆ, ನೀವು ಕಲ್ಲನ್ ತೆಗ್ದು ಪಾಪು ಮೇಲೆ ಹಾಕ್ಬಿಡ್ತೀರಾ ಅಂತ.
ಪಿಂಕಿ, ಏನನ ನನ್ನ ಬಗ್ಗೆ ತಪ್ಪು ತಪ್ಪು ತಿಳ್ಕೊಂಡ್ರೆ ಕಲ್ಲನ್ ತೆಗ್ದು ನಿನ್ ಮೇಲೆ ಹಾಕ್ಬಿಡ್ತೀನಿ ನೋಡ್ತಿರು. ಪುಟ್ಟಿ, ಇಡು ಬುಟ್ಟಿನ ಪಾಪು ಮೇಲೆ, ಅದ್ರ ಮೇಲೆ ನಾನು ಕಲ್ಲಿಡ್ತೀನಿ ಸುಮ್ನೆ. ನೀವೆಲ್ಲ ನನ್ನ ಮಾತು ಕೇಳಿ. ಅಜ್ಜಿ, ಅಮ್ಮ, ಪಿಂಕಿ ಆಂಟಿ, ಇಲ್ಲಿ ಏನ್ ನಡೀತಿದೆ? ಬುಟ್ಟಿ, ಕಲ್ಲು, ಆಮೇಲೆ ಪಾಪು ಇದನ್ನೆಲ್ಲ ಆಚೆ ಇಟ್ಕೊಂಡು ಏನ್ ಮಾಡ್ತಿದೀರಾ? ಏನ್ ನಡೀತಿದೆ ಇಲ್ಲಿ? ಪಾಪನ್ ಯಾಕೆ ಆಚೆ ಕರ್ಕೊ ಬಂದ್ ನಿಂತೀರಾ? ಅದು ಪುಟಾಣಿ ಪಾಪು ಅಲ್ವಾ? ಚುಪ್ಪಿ, ಇದು ನಿಜವಾದ ಪಾಪು ಅಲ್ಲ ಕಣೆ, ಮನುಷ್ಯ ಪಾಪು ಅಲ್ಲ. ನೋಡು ಇದನ್ನ, ನಾವ್ ಇವಾಗ ತಾನೇ ಒಳಗಡೆ ನೀಟಾಗಿ ಚೆಕ್ ಮಾಡಿದ್ವಿ. ಇದು ಉಸಿರಾಡ್ತಾನೂ ಇಲ್ಲ, ಇದಕ್ಕೆ ಹಾರ್ಟ್ ಬೀಟ್ ಕೂಡ ಇಲ್ಲ, ಮತ್ತೆ ಇದು ಹಾಲು ನೀರು ಏನು ಕುಡಿಯಲ್ಲ ಕಣೆ. ವಿಚಿತ್ರವಾದ ಪ್ರಾಣಿ. ನಾವಿಷ್ಟ್ ದಿನ ಪಾಪು ಅಂತಾನೆ ಅನ್ಕೊಂಡಿದ್ವಿ, ಹಾಗಾಗಿ ಮನೆಯಿಂದ ಆಚೆ ಕರ್ಕೊ ಬಂದ್ ನಿಂತಿದೀವಿ. ಇದ್ಯಾವುದೋ ಡೇಂಜರಸ್ ಪಾಪು ಕಣೆ, ವಿಚಿತ್ರವಾದ ಕ್ರಿಯೇಚರ್ ಇದು. ಅಯ್ಯೋ ಪುಟ್ಟಿ, ಒಂದ್ ನಿಮಿಷ ಇರವ, ಈ ಪಾಪು ಬಗ್ಗೆ ಆಮೇಲೆ ಮಾತಾಡೋಣ. ಅಲ್ಲ ಕಣೆ ಚುಪ್ಪಿ, ನಿನ್ ಕೈಯಲ್ಲಿ ಇನ್ನೊಂದ್ ಪಾಪು ಕರ್ಕೊ ಬಂದಿದೀಯಲೇ. ಈಗಾಗ್ಲೇ ಒಂದ್ ಕರ್ಕೊ ಬಂದಿರೋ ಪಾಪು ಕಾಟ ತಡಿಯಕ್ ಆಗ್ತಿಲ್ಲ. ಇದನ್ನ ಎಲ್ಲಿಗ್ ಸಾಕ್ಸೋದು, ಎಲ್ಲಿ ಕರ್ಕೊಂಡೋಗ್ ಬಿಡೋದು ಅಂತ ಡಿಸ್ಕಷನ್ ಮಾಡ್ತಿದೀವಿ ನಾವಿಲ್ಲಿ, ಡೀಪ್ ಡಿಸ್ಕಷನ್. ಇದ್ರ ಜೊತೆಗೆ ನೀನ್ ಇನ್ನೊಂದ್ ಪಾಪು ಕರ್ಕೊ ಬಂದಿದೀಯಲೇ, ಈ ಪಾಪುನ ಎಲ್ಲಿಂದಾನೆ ಕರ್ಕೊ ಬಂದೆ? ತಲೆ ಹರಟೆ, ನೀವಿಬ್ರು ದೊಡ್ಡ ತಲೆ ಹರಟೆಗಳು. ಒಂದ್ ಕೆಲ್ಸ ಮಾಡಕ್ ಹೋಗಿ ಎರಡೆರಡ್ ಕೆಲ್ಸ ಮಾಡ್ತೀರಾ. ಈ ಕರ್ಕೊ ಬಂದಿರೋ ಈ ವಿಚಿತ್ರ ಪಾಪುನ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಈಗ ಇನ್ನೊಂದ್ ಪಾಪುನ ಎಲ್ಲಿಂದ ಕರ್ಕೊ ಬಂದ್ರಿ, ಯಾಕೆ ಕರ್ಕೊ ಬಂದ್ರಿ ಅಂತ ಹೇಳಿ. ಅಜ್ಜಿ, ನಾನ್ ಈ ಸಲ ಕರ್ಕೊಂಡ್ ಬಂದಿರೋದು ನಿಜವಾದ್ ಪಾಪು. ನನಗೆ ಮತ್ತೆ ಗಿರೀಶಂಗೆ ಎಲ್ಲ ಸತ್ಯ ಗೊತ್ತಾಗಿದೆ. ನಮ್ಮನೇಲಿರೋ ಪಾಪು ಮನುಷ್ಯರು ಪಾಪು ಅಲ್ಲ ಅಂತ ಗೊತ್ತಾಯ್ತು. ಅಮ್ಮ ಅಮ್ಮ ನೋಡೆ ಅಮ್ಮ, ಈ ಸಲ ನಿಜವಾದ್ ನಿನ್ ಪಾಪುನೇ ಕರ್ಕೊಂಡ್ ಬಂದಿದೀವಿ. ಗಿರೀಶ, ಚುಪ್ಪಿ, ಸಾಕ್ ನಿಲ್ಸಿ ನೀವಿಬ್ರು. ಎಲ್ಲಿಂದ ಪಾಪು ಹುಡುಕೋ ಬರ್ತೀರಾ ನನಗಂತೂ ಗೊತ್ತಾಗ್ತಿಲ್ಲ. ನನ್ ಪಾಪುನ ಈಗಾಗ್ಲೇ ದೆವ್ವ ಕರ್ಕೊಂಡು ಹೋಗಾಗಿದೆ. ಅದಿಷ್ಟೊತ್ತರ್ಗು ಪಾಪುನ ಬಿಟ್ಟಿರಲ್ಲ, ತಿಂದ್ ಹಾಕಿರುತ್ತೆ. ನೀವು ನೋಡಿದ್ರೆ ನನ್ ಪಾಪು ಅಂತ ಹೇಳ್ಬಿಟ್ಟು ಇದ್ಯಾವ್ದೋ ವಿಚಿತ್ರವಾದ ಪ್ರಾಣಿನ ಕರ್ಕೊ ಬಂದೀರಾ. ಇದು ಮನುಷ್ಯ ಪಾಪುನೇ ಅಲ್ಲ, ವಿಚಿತ್ರವಾಗಿದೆ, ವಿಚಿತ್ರವಾಗಿ ಆಡುತ್ತೆ. ಹಾಗೇನೆ ಇವಾಗ ಇನ್ನೊಂದ್ ಪಾಪು ಕರ್ಕೊ ಬಂದೀರಾ. ಅದ್ ಯಾರ್ ಪಾಪು ಕರ್ಕೊ ಬಂದ್ರಿ? ದಯವಿಟ್ಟು ಎಲ್ಲಿಂದ ಕರ್ಕೊ ಬಂದ್ರಿ ಅಲ್ಲೇ ತಗೊಂಡೋಗಿ ವಾಪಸ್ ಕೊಟ್ಬಿಡಿ. ನಾನು ಸತ್ಯನ ಒಪ್ಕೊಂತೀನಿ, ನನ್ ಪಾಪು ಈ ಪ್ರಪಂಚದಲ್ಲಿ ಇಲ್ಲ ಅನ್ಬಿಟ್ಟು. ಪಿಂಕಿ ಆಂಟಿ, ಬೇಜಾರ್ ಮಾಡ್ಕೋಬೇಡಿ ಪಿಂಕಿ ಆಂಟಿ, ಸಮಾಧಾನ ಮಾಡ್ಕೊಳ್ಳಿ. ಈ ಸಲ ನಾವು ಕರ್ಕೊ ಬಂದಿರೋ ಪಾಪು ಯಾರ್ದು ಅಲ್ಲ, ಇದು ನಿಮ್ದೇ ಪಿಂಕಿ ಆಂಟಿ. ನಾವು ಹೋದ್ಸಲ ಕರ್ಕೊ ಬಂದಿದ್ ಪಾಪು ಮನುಷ್ಯರು ಪಾಪು ಅಲ್ಲ ಅಂತ ಕೂಡ ನನಗೆ ಮತ್ತೆ ಗಿರೀಶಂಗೆ ಗೊತ್ತಾಗಿದೆ. ಆ ಪಾಪು ಏಲಿಯನ್ ಪಾಪು. ಏನು ಏನು ಏಲಿಯನ್ ಪಾಪುನ? ಏನ್ ಚುಪ್ಪಿ ನೀನ್ ಹೇಳ್ತಿರೋದು? ಸರಿಯಾಗಿ ಹೇಳು. ಪಿಂಕಿ ಆಂಟಿ, ನನಗೆ ಮತ್ತೆ ಗಿರೀಶಂಗೆ ಏಲಿಯನ್ ಫ್ರೆಂಡ್ ಆಗಿದೆ. ಏಲಿಯನ್ನು ನಿಮಗ್ ಪಾಪ ಆದಾಗ ಯಾವ್ದೋ ಬೇರೆ ಗ್ರಹಕ್ಕೆ ಹೋಗಿತ್ತು. ಆದ್ರೂ ಕೂಡ ನಾನು ಗಿರೀಶ ಮೆಸೇಜ್ ಮಾಡಿದ್ವಿ, ಪಾಪು ಮಿಸ್ಸಿಂಗ್ ಇದೆ, ಪ್ಲೀಸ್ ಬಂದು ಕಾಪಾಡು, ದೆವ್ವದಿಂದ ಪಾಪುನ ಸೇವ್ ಮಾಡು ಅಂತ. ಕರೆಕ್ಟ್ ಟೈಮಿಗೆ ಏಲಿಯನ್ನು ಭೂಮಿಗೆ ಬಂದ್ಬಿಟ್ಟು ಪಾಪುನ ಬಚಾವ್ ಮಾಡಿ ಬೇರೆ ಮನೇಲಿ ಕರ್ಕೊಂಡೋಗಿ ಇಟ್ಕೊಂಡಿತ್ತು. ಆದ್ರೆ ದೆವ್ವಕ್ಕೆ ಡೌಟ್ ಬರಬಾರ್ದು ಅಂತ ಹೇಳಿ ಏಲಿಯನ್ದೇ ಒಂದ್ ಪಾಪುನ ದೆವ್ವದ ಮನೆ ತೊಟ್ಲೊಳಗಡೆ ಮಲಗಿಸ್ಬಿಟ್ಟು ಹೋಗಿತ್ತು. ಆಮೇಲೆ ನಾನು ಮತ್ತೆ ಗಿರೀಶ ದೆವ್ವದ ಮನೆ ಒಳಗಡೆ ಹೋದ್ವಿ ತಾನೇ.
ಆಮೇಲೆ ಆ ದೆವ್ವದ ಮನೆಗೆ ಹೋಗಿ ನಾವು ಅಲ್ಲಿರೋ ಪಾಪುನ ಕರ್ಕೊಂಬಂದ್ವಿ. ಆದ್ರೆ ದೆವ್ವದ ಮನೆ ಒಳಗಡೆ ಇದ್ದಿದ್ ಪಾಪು ಏಲಿಯನ್ ಪಾಪು, ನಿಮ್ ಪಾಪು ಅಲ್ಲ. ಹಾಗಾಗಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯ್ತು. ಇವತ್ತು ನಾನು ಮತ್ತೆ ಗಿರೀಶ ವ್ಲಾಗ್ ವಿಡಿಯೋ ಮಾಡೋಣ ಅಂತ ಅದೇ ದೆವ್ವದ ಮನೆ ಹತ್ರ ಹೋದ್ವಿ. ಇವತ್ತು ವ್ಲಾಗ್ ಎಲ್ಲ ವಿಡಿಯೋ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಹೋದಾಗ ಏಲಿಯನ್ ಅಲ್ಲಿಗೆ ಬಂತು. ಏಲಿಯನ್ ಪಾಪುನ ಹುಡ್ಕಕ್ಕೋಸ್ಕರ ಬಂತು. ಅವಾಗ ನಮಗೆಲ್ಲ ವಿಚಾರ ಗೊತ್ತಾಯ್ತು ಪಿಂಕಿ ಆಂಟಿ. ಆಮೇಲೆ ನಾವು ಏಲಿಯನ್ ಜೊತೆ ಬೇರೆ ಮನೆಗೆ ಹೋಗಿ ಅಲ್ಲಿರೋ ನಿಜವಾದ ನಿಮ್ ಪಾಪುನ ಕರ್ಕೊಂಡು ಬಂದ್ವಿ. ಹಾಗೆ ಏಲಿಯನ್ ಹೇಳ್ತು, ಇನ್ ಎರಡು ದಿನದಲ್ಲಿ ಬಂದು ಈ ಪಾಪುನ ಕರ್ಕೊಂಡು ಹೋಗುತ್ತಂತೆ. ಹಾಗಾಗಿ ನೀವು ಈ ಪಾಪುನ ಎಲ್ಲೂ ಕರ್ಕೊಂಡು ಹೋಗ್ಬೇಡಿ, ಏನು ಮಾಡಬೇಡಿ, ಈ ಪಾಪುನ ಏಲಿಯನ್ ಬಂದು ಕರ್ಕೊಂಡು ಹೋಗುತ್ತೆ. ತಗೊಳ್ಳಿ ಪಿಂಕಿ ಆಂಟಿ, ನಿಮ್ ನಿಜವಾದ ಪಾಪು ಇದೇ. ನಿಮ್ ಪಾಪು ನೋಡಿ ಬೇಕಾದ್ರೆ ಸೇಮ್ ಟು ಸೇಮ್ ನಿಮ್ ತರನೇ ಇದೆ.
ಏನ್ ಚುಪ್ಪಿ ನೀನ್ ಹೇಳ್ತಿರೋದು? ಏಲಿಯನ್ನ? ಇದು ಏಲಿಯನ್ ಪಾಪುನ? ನಿನ್ ಕೈಲಿರೋದ್ ನಿಜವಾದ್ ನನ್ ಪಾಪುನ? ನನಗಂತೂ ನಂಬಕ್ಕೆ ಆಗ್ತಿಲ್ಲ.
ಹೌದು ಪಿಂಕಿ ಆಂಟಿ, ನಾನು ಹೇಳ್ತಿರೋದು ನಿಜಾನೇ. ಇದು ನಿಜವಾದ ನಿಮ್ ಪಾಪುನೇ. ಏಲಿಯನ್ ಫ್ರೆಂಡು ನಮ್ಮನೆ ಬೇಬಿನ ಬಚಾವ್ ಮಾಡಿದೆ.
ಹೌದು ಕಣೆ ಅಮ್ಮ, ಆ ಏಲಿಯನ್ನು ನನ್ನ ತಂಗಿಗೆ ಜೋಕಾಲೆ ತೂಗ್ತಿತ್ತು, ಬಾಟ್ಲಲ್ಲಿ ಹಾಲು ಕುಡಿಸ್ತಿತ್ತು, ಡೈಪರ್ ಕೂಡ ಹಾಕಿ ಚೆನ್ನಾಗಿ ನೋಡ್ಕೊಂತಿತ್ತು ಕಣೆ ಅಮ್ಮ. ಇದು ನಿಜವಾಗ್ಲೂ ನನ್ ತಂಗಿನೇ ನೋಡು ಬೇಕಾದ್ರೆ. ಹಬ್ಬ, ಕೊನೆಗೂ ಪಾಪ ಸಿಕ್ಬಿಡ್ತಲ್ಲ. ತುಂಬಾ thank you Chuppi, thank you ಕಣೋ ಗಿರೀಶ. ನಿಮ್ಮಿಬ್ರಿಂದ ಪಾಪು ವಾಪಸ್ ಮನೆಗೆ ಬಂತು.
ಸರಿ, ಹಾಗಾದ್ರೆ ಇವಾಗ್ಲೇ ಒಂಚೂರು ತಮಣಿಗೂ ಕೂಡ ಫೋನ್ ಮಾಡಿ ಹೇಳ್ಬಿಟ್ಟು ಈಗಲೇ ಮನೆಗೆ ಬರಕ್ ಹೇಳ್ತೀನಿ ಪಿಂಕಿ. ಅಜ್ಜಿ, ನೀವು ಯಾರೂ ಏಲಿಯನ್ ಬೇಬಿಗೆ ಹಿಂಸೆ ಕೊಡಬೇಡಿ. ಈ ಬೇಬಿನ ಏಲಿಯನ್ ಬಂದು ಕರ್ಕೊಂಡು ಹೋಗುತ್ತೆ. ಅಲ್ಲಿವರೆಗೂ ನಾವ್ ಇದಕ್ಕೆ ಚೆನ್ನಾಗಿ ಊಟ ಕೊಡ್ಬೇಕಂತೆ. ಹಾಗೇನೆ ಏಲಿಯನ್ ನಮ್ಮ ಮನೆಗೆ ಬರುತ್ತೆ ಟೂ ಡೇಸ್ ಆದ್ಮೇಲೆ. ಪಾಪನ ಬಚಾವ್ ಮಾಡಿದ್ದಕ್ಕೋಸ್ಕರ ನಾವ್ ಅದಕ್ಕೆ ಒಳ್ಳೆ ಊಟ ರೆಡಿ ಮಾಡಿ ತಿನ್ನಿಸ್ಬೇಕಂತೆ. ಎಲ್ಲರಿಗೂ ನೆನಪಿದೆ ತಾನೇ? ಏಲಿಯನಿಗೋಸ್ಕರ ನಾವೆಲ್ಲ ಸ್ಪೆಷಲ್ ಸ್ಪೆಷಲ್ ಅಡಿಗೆ ಮಾಡ್ಕೊಡ್ಬೇಕು, ಆಯ್ತಾ? ಅಯ್ಯೋ, ಮಗುನ್ ಬಚಾವ್ ಮಾಡುತ್ತಲ್ಲ ಏಲಿಯನ್ನು. ಅದ್ ಯಾವ ಏಲಿಯನ್ ಆದ್ರೂ ಪರವಾಗಿಲ್ಲ, ನನ್ನ ಕೈಯಾರೆ ನಾನು ಸ್ಪೆಷಲ್ ಅಡ್ಗೆ ಮಾಡ್ಕೊಡ್ತೀನಿ ಕಣವ ಚುಪ್ಪಿ. ಅಯ್ಯೋ, ನೋಡಿದ್ರಲ್ಲ ಮರ್ರೆ, ಎಂತ ವಿಚಿತ್ರ ನಮ್ಮ ಮನೆ ಕತೆ ಅಂತ. ಎಲ್ಲೂ ಕೇಳಿರಲ್ಲ, ಎಲ್ಲೂ ನೋಡಿರಲ್ಲ. ಅಯ್ಯೋ, ಒಂದು ವಾರ ಹದಿನೈದು ದಿನದ ಹಿಂದೆ ಕಳ್ದೋಗಿದ್ದಿದ್ ಮಗು ವಾಪಸ್ ಸಿಕ್ಬಿಟ್ಟಿದೆ. ಅದು ಏನೋ ಏಲಿಯನ್ ಅಂತೆ. ನಾನಂತೂ ನೋಡಿಲ್ಲಪ್ಪ ಅದು ಯಾವ ಏಲಿಯನ್ ಅಂತ. ಏನೋ ಚುಪ್ಪಿ ಮತ್ತೆ ಗಿರೀಶಂಗೆ ಏಲಿಯನ್ ಫ್ರೆಂಡ್ ಆಗಿದೆಯಂತೆ, ಏಲಿಯನ್ ಬಂದು ಬಚಾವ್ ಮಾಡಿದೆಯಂತೆ. ನನಗಂತೂ ಈ ಕತೆನೇ ನಂಬಕ್ಕಾಗ್ತಿಲ್ಲ. ಹೋಗ್ಲಿ ಬಿಡಿ, ಕಳ್ದೋಗಿದ್ದ ಪಾಪು ವಾಪಸ್ ಸಿಕ್ತಲ್ಲ, ಅದೇ ಖುಷಿ. ನೀವು ಎಲ್ಲರೂ ಇದೇ ಖುಷಿಲಿ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಏನಾಗುತ್ತೆ ಅಂತ ನೋಡೋಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.